rahul Gandhi ಭಾಷಣಕ್ಕೆ ಬಿಜೆಪಿ ವಿರೋಧವನ್ನ ವ್ಯಕ್ತಪಡಿಸಿದ್ದು, ಬಿಜೆಪಿಗರು ರಾಹುಲ್ ಭಾಷಣ ಅರ್ಥ ಮಾಡಿಕೊಂಡಿಲ್ಲ, ಎಲ್ಲ ಧರ್ಮೀಯರನ್ನ ಸಮಾನವಾಗಿ ಕಾಣಬೇಕು ಅಂತ ರಾಹುಲ್ ಹೇಳಿದ್ದಾರೆ. ಯಾರಿಗೆ ಅನ್ವಯ ಆಗಬೇಕು ಅವರಿಗೆ ಅನ್ವಯ ಆಗುತ್ತೆ, ಬಿಜೆಪಿಯವರಿಗೆ ಅನ್ವಯ ಆಗೋದಾದ್ರೆ ಅವರಿಗೂ ಆಗುತ್ತೆ ಅಂತ rahul gandhi ಭಾಷಣವನ್ನ ಸಮರ್ಥಿಸಿಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ಗೃಹ ಸಚಿವ G Parameshwar ಈ ಹೇಳಿಕೆ ಕೊಟ್ಟಿದ್ದಾರೆ.
ಅಂದರೆ ಅವರು ಅರ್ಥ ಮಾಡ್ಕೊಂಡಿಲ್ಲ rahul gandhi ಅವ್ರ ಭಾಷಣ ಅಂತ ಬಹಳ ಸ್ಪಷ್ಟ ಆಯ್ತು. ಈಗ ಎಲ್ಲಿವರೆಗೆ ಬಿ ಜೆ ಪಿಯವರು rahul gandhi ಅವ್ರನ್ನ, ಅವರ ಮನಸ್ಸನ್ನು, ಅವರ ಅವರ ಹೇಳಿಕೆಗಳನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ, ಇದೇ ಕನ್ಫ್ಯೂಷನ್ನಲ್ಲೇ ಇರ್ತಾರೆ ಬಿ ಜೆ ಪಿಯವರು. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಹಿಂದೂ ಧರ್ಮ ಎಲ್ಲರನ್ನೂ ಒಟ್ಟುಗೂಡಿ ಶಾಂತಿಯಿಂದ ನೆಮ್ಮದಿಯಿಂದ ಕರ್ಕೊಂಡು ಎಲ್ಲರನ್ನೂ ಹೋಗ ಸಮಾಜದ ಎಲ್ಲ ವರ್ಗವನ್ನು ಕರ್ಕೊಂಡು ಹೋಗಬೇಕು, ಅದೇ ಹಿಂದೂ ಧರ್ಮದ ಸಾರಾಂಶ. ಅದಕ್ಕೆ ವಿರುದ್ಧವಾಗಿರೋರು ಹಿಂದೂಗಳಲ್ಲ ಅನ್ನೋದನ್ನು ಹೇಳಿದ್ದಾರೆ. ಅದು ಯಾರಿಗೆ ಅಪ್ಲೈ ಆಗುತ್ತೆ ಅವ್ರಿಗೆ ಅಪ್ಲೈ ಆಗ್ತದೆ. ಬಿ ಜೆ ಪಿಯವರಿಗೆ ಅಪ್ಲೈ ಆಗೋದಿದ್ರೆ ಬಿ ಜೆ ಪಿಯವರಿಗೆ ಅಪ್ಲೈ ಆಗ್ತದೆ. ಆ ಅರ್ಥ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.